Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಬೋಟ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಸ್ಲೀವ್ಸ್, ಅದರಲ್ಲೂ ಪಫ್ ಸ್ಲೀವ್ಸನ್ನು ಕಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ, ಹೇಗೆ ನಾವು ಅದನ್ನು ಅಳತೆಯನ್ನು ತೆಗಿಬೇಕು ಮತ್ತು ಹೇಗೆ ಶೇಪಲ್ಲಿ ಆಗ್ಬೋದು, ಒಂದು ಡೌನಿಂಗಲ್ಲಿ ಆಗ್ಬೋದು, ಯಾವ ರೀತಿ ಕೊಟ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ ಅಂತ ಹೇಳ್ತಾ ಪಫ್ ಸ್ಲೀವು ಪುನಃ ಹೇಳ್ತಿದ್ದೀನಿ. ಈಗ ಟ್ರೆಂಡಲ್ಲಿರುವಂತಹ ಪಫ್ ಸ್ಲೀವನ್ನು ನಾನು ಕಟ್ ಮಾಡ್ತಾ ಇರುವಂಥದ್ದು, ಮುಂದೆ ಡೀಪ್ ನೆಕ್ಕು ಹಿಂದೆ ಬೋಟ್ ನೆಕ್ ಇರುವಂಥ ಬ್ಲೌಸಿಗೆ. ಹಾಗಿದ್ರೆ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ, ಕೊನೆವರೆಗೂ ವಿಡಿಯೋನ ನೋಡಿ. ಈ ರೀತಿ ಎಲ್ಲ ಕಲಿಯೋದ್ರಿಂದ ನೀವು ದಿನಕ್ಕೆ ದಿನಕ್ಕೆ ಅಂದರೆ ಮಿನಿಮಮ್ ಒಂದು ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ ಅಂತಂದರೆ ಒಂದು ದಿನಕ್ಕೆ ಒಂದು ದಿನ ಬೇಕಾಗಿಲ್ಲ, ಒಂದು ಗಂಟೆಗೆ ನೀವು ಐನೂರು ರೂಪಾಯಿನ ಸಂಪಾದನೆ ಮಾಡ್ಬೋದು. ಕೇವಲ ಒಂದೇ ಗಂಟೆಗೆ, ಒಂದೇ ಗಂಟೆಯಲ್ಲಿ ಹೊಲ್ದು ಮುಗಿಸ್ಬೋದು. ಅಷ್ಟು ಬೇಗನೆ ಆಗುತ್ತೆ ಮತ್ತು ತುಂಬಾ ಈಸಿಯಾಗಿ ಆಗುತ್ತೆ ಇದನ್ನು ತಿಳ್ಕೊಂಡ್ರೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇಲ್ಲಿ ನೋಡಿ, ಪೀಸನ್ನು ನಾಲ್ಕು ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದಕ್ಕೆ ಈಗ ಅಳತೆಯನ್ನು ತೆಗಿಬೇಕು. ನಾನು ಇದಕ್ಕೆ ನೋಡಿ ಒಂದು ಹಾಫ್ ಇಂಚು ಕಾಣಿಸ್ತಿದೆಯಾ? ಅಷ್ಟು ಇಷ್ಟು ಹಾಫ್ ಇಂಚು ನಮಗೆ ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲಿಂದ ನಾವು ನೋಡಿ, ಇಲ್ಲಿಂದ ಒಂದು ಒಂಬತ್ತು ಇಂಚು ಉದ್ದನ, ಎಂಟೂವರೆ ತಗೊಂಡ್ರೂ ಸಾಕಾಗತ್ತೆ. ಇದು ಹೋಗಿ ನಮಗೆ ಏನು ಹೇಳ್ತೀವಿ, ಮಾರ್ಜಿನ್ ಹೋಗಿ ನಮಗೆ ಒಂಬತ್ತು ಇಂಚು. ಒಂಬತ್ತು ಇಂಚು ಆದ ನಂತರ ನಾವು ನೋಡಿ ಪಫ್ಗೆ ಅಂತ ಹೇಳಿ ನಾವು ಮೂರುವರೆಯೋ ನಾಲ್ಕೋ ನಿಮಗೆ ಎಷ್ಟು ಬೇಕೋ ಅಷ್ಟು ಪಫ್ಫು ಯಾವ ರೀತಿ ಬೇಕಾಗತ್ತೆ ನೋಡಿ ಆ ರೀತಿ ಇಟ್ಕೊಳ್ಳುವಂಥದ್ದು. ನೋಡಿ, ನಾನು ಇಲ್ಲಿಂದ ಮೂರುವರೆ ತಗೋತೀನಿ, ನಾನು ಇಲ್ಲಿಂದನೇ ತಗೋತೀನಿ ನೋಡಿ. ಇಲ್ಲಿಂದ ನಾಲ್ಕು ಇಂಚು ಅಂದರೆ ನಾಲ್ಕು ಇಂಚು ಮಿನಿಮಮ್ ಬೇಕಾಗತ್ತೆ, ಪಫ್ಫು ನೀಟಾಗಿ ಬರುತ್ತೆ. ಹಂಗಾಗಿ ನಾಲ್ಕು ಇಂಚನ್ನು ಇಟ್ಕೋಬೇಕು. ನೋಡಿ, ಇಲ್ಲಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಫಸ್ಟು ಇಲ್ಲೊಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಇದು ಇದು ಏನು ಅಂತ ನಾನು ನಿಮಗೆ ಹೇಳ್ತೀನಿ, ಕಾಣಿಸ್ತಿದೆಯಾ ನೋಡಿ. ಇಲ್ಲಿ ಒಂದು ಗೆರೆ ಹಾಕಿದ್ದೀನಿ, ಇಲ್ಲಿ ಒಂದು ಗೆರೆಯನ್ನು ಹಾಕಿದ್ದೀನಿ. ಈಗ ಇಲ್ಲಿಂದ ಕೆಳಗಡೆಗೆ ಬಂದು ನೋಡಿ ಎಷ್ಟು ಉಳ್ಕಂತು ನಮಗೆ ಮಾರ್ಜಿನ್ ಸೇರಿ ಒಂಬತ್ತು ಇಂಚು ಇಳ್ಕೊಂಡಿದೆ. ಈಗ ನಾನು ಇಲ್ಲಿ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಫಸ್ಟು ನಮಗೆ ನಾರ್ಮಲ್ ಬ್ಲೌಸನ್ನು ಕಟಿಂಗ್ ಮಾಡ್ಕೋ, ನಾರ್ಮಲ್ ಸ್ಲೀವ್ಸನ್ನು ಕಟಿಂಗ್ ಮಾರ್ಕಿಂಗ್ ಮಾಡ್ಕೋಬೇಕು. ನಂತರ ನಾವು ಪಪ್ ಸ್ಲೀವ್ಸ್ಗೆ ಹೇಗೆ ಮಾಡೋದು ಅಂತ ಮತ್ತು ನೀವು ನಾನು ಹೇಳ್ದೆ, ಪಪ್ ಸ್ಲೀವ್ಸ್ ಬೋಟ್ ನೆಕ್ ಸ್ಲೀವ್ಸ್ಗೂ ಬ್ಯಾ ಮತ್ತು ನಾರ್ಮಲ್ ಸ್ಲೀವ್ಸ್ಗೂ ಏನು ವ್ಯತ್ಯಾಸ ಅಂತ, ಏನು ಅಂಥದ್ದೇನು ವ್ಯತ್ಯಾಸ ಇರೋದಿಲ್ಲ. ನಾವು ಯಾವ ರೀತಿ ಸ್ಲೀವ್ಸನ್ನು ಕಟ್ ಮಾಡ್ಕೊತೀವೋ ಅದೇ ರೀತಿ ಕಟ್ ಮಾಡ್ಕೊಳ್ಳಿ, ಯಾವುದೇ ಕನ್ಫ್ಯೂಷನ್ ಬೇಡ. ನಾವು ನಾರ್ಮಲ್ ಸ್ಲೀವ್ಸ್ಗೆ ಏನು ಹಾಕಿರ್ತೀವಿ ನೋಡಿ, ಅಲ್ಲಿ ನಮಗೆ ಶೋಲ್ಡರ್ ಹತ್ರ ಮಾತ್ರ ಏರುಪೇರಾಗುತ್ತೆ, ಬಿಟ್ಟರೆ ಇನ್ನೆಲ್ಲೂ ಎಲ್ಲ ಅದೇ ರೀತಿ ಬಂದಿರುತ್ತೆ. ನೀವು ಒಂದು ಒಂದು ಏನು ಎಕ್ಸ್ಟ್ರಾ ಇಟ್ಕೋಬೇಕು ಅಂದರೆ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ. ಯಾಕೆ ಅಂದರೆ ನಾವು ಆರ್ಮೋಲ್ ಡೌನಿಂಗ್ ಜಾಸ್ತಿ ತೆಗಿತೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೆಲ್ಲ ಎಲ್ಲ ನಾರ್ಮಲಾಗೇ ಇರುತ್ತೆ. ಈಗ ನೋಡಿ, ಇಲ್ಲಿ ಒಂದೂವರೆ ಇಂಚವರೆಗೂ ಯಾವುದೇ ಕಟಿಂಗ್ ಇಲ್ಲ. ಇಲ್ಲಿಂದ ನಾರ್ಮಲಾಗಿ ಈ ರೀತಿ ಶೇಪನ್ನು ಕೊಟ್ಕೊಳ್ಳೋದು. ನಾನೀಗಾಗಲೇ ಸುಮಾರು ನಿಮಗೆ ತೋರಿಸಿದ್ದೀನಿ. ಇಲ್ಲಿ ಸ್ಲೀವ್ಸ್ ಲೂಸನ್ನು ಹಾಕೋಬೇಕು ಫಸ್ಟು.
ಸ್ಲೀವ್ಸ್ ಲೂಸ್ ಬಂದು ನೋಡಿ ಆರು ಪಾಯಿಂಟ್ ಎರಡು ಇದೆ. ನಮಗೆ ಇಷ್ಟು ನಾವು ಬೇಕಂದರೆ ನಮಗೆ ನೋಡಿ ಇಲ್ಲಿ ಎರಡು ಇಂಚು ನಮಗೆ ಎಕ್ಸ್ಟ್ರಾ ಬೇಕಲ್ವ, ಇಷ್ಟು ಬಟ್ಟೆಯನ್ನು ನಾವು ಕಟ್ ಸೈಡ್ಗೆ ನಾವು ಸ್ಟಿಚಿಂಗ್ ಮಾಡುವಾಗ ಸೇರಿಸ್ಕೋಬೇಕು. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನಮಗೆ ಬಟ್ಟೆ ಸಾಕಾಗ್ತಿಲ್ಲ, ನಾವು ಎರಡು ಸೈಡು ಅಂದರೆ ಎರಡು ಇಂಚು ಬಟ್ಟೆಯನ್ನು ನಾವು ಕಟ್ಕೋಬೇಕಾಗತ್ತೆ. ಈಗ ಇದು ಇದಾಯಿತು. ಈಗ ಇದಾದ ನಂತರ ಇಲ್ಲಿಗೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ ಇಲ್ಲಿಂದ ಫೋರ್ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲೂ ಅಷ್ಟೇ ಫೋರ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಒಂದು ಬಾಕ್ಸ್ ಟೈಪ್ ಮಾಡ್ಕೋಬೇಕು. ಫೋರ್ ಇಂಚಲ್ಲಿ ಅರ್ಧ, ಎರಡು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಬಂದು ನೋಡಿ ಇಲ್ಲಿಂದ ಇಲ್ಲಿಂದನೂ ಅಷ್ಟೇ ಎರಡು ಇಂಚು, ಇಲ್ಲಿಂದನೂ ಇಲ್ಲೊಂದು ಪಾಯಿಂಟು ನೋಡಿ, ಇಲ್ಲೊಂದು ಪಾಯಿಂಟು, ಇಲ್ಲೊಂದು ಪಾಯಿಂಟು. ಈ ಪಾಯಿಂಟ್ಗಳನ್ನು ನೀವು ನೀಟಾಗಿ ಇಟ್ಕೊಂಡು ಗೊತ್ತಾ ತಿಳ್ಕೊಂತು ಅಂದರೆ ಆರಾಮಾಗಿ ಪಫ್ ಸ್ಲೀವ್ಸ್ ನಿಮಗೆ ನೀಟಾಗಿ ಬರುತ್ತೆ. ಈಗ ನೋಡಿ ಈ ರೀತಿ ಬಂದು ಇಲ್ಲಿ ಒಂದೂವರೆ ಒಂದು ಒಂದೂವರೆ ಇಂಚಷ್ಟು ಏನು ಕಟಿಂಗನ್ನು ಮಾಡೋ ಹಾಗಿಲ್ಲ. ಈಗ ನೋಡಿ ಈ ರೀತಿ ಬಂದು ಇಲ್ಲಿ ಈ ಪಾಯಿಂಟನ್ನು ಸೇರಿಸ್ದೆ, ಪುನಃ ಇಲ್ಲಿ ಬಂದು ಈ ಪಾಯಿಂಟನ್ನು ಸೇರಿಸ್ದೆ. ಈಗ ನೋಡಿ ಇಲ್ಲಿ ಬಂತು, ಇಲ್ಲಿ ಬಂತು, ಎಷ್ಟು ನೀಟಾಗಿ ಬಂತು ಅಂತ ನೀವು ನೋಡ್ಬೋದು. ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿಂದ ಇಲ್ಲಿ ಎರಡು ಪಾಯಿಂಟ್ಗೆ ಒಂದು ಸತಿ ಸೇರಿಸ್ದೆ, ಪುನಃ ಕೆಳಗಡೆಯಿಂದ ಬಂದರೆ ಅಲ್ಲಿ ಎರಡು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಅಲ್ಲಿಗೆ ಸೇರಿಸಿ ಬಂದು ಆ ಶೇಪಲ್ಲಿಗೆ ಸೇರ್ಕೊಂತು. ನಾರ್ಮಲ್ ಶೇಪ್ ಇದೆಯಲ್ಲ ಆ ಶೇಪಲ್ಲಿಗೆ ಸೇರ್ಕೊಂತು. ಈಗ ಪರ್ಫೆಕ್ಟ್ ಆಗಿರುವಂಥ ನಿಮಗೆ ಪಫ್ ಸ್ಲೀವ್ಸ್ ರೆಡಿ ಆಗುತ್ತೆ. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಈಗ ನೋಡಿ ನಾವು ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ವೋ ಅದ್ರ ಮೇಲ್ಗಡೆನೇ ನಾವು ಕಟಿಂಗನ್ನು ಮಾಡ್ಕೊಂಡು ಹೋಗಬೇಕು. ನೋಡಿ ಈ ರೀತಿ ಮಾರ್ಕಿಂಗ್ ಯಾವ ರೀತಿ ಮಾರ್ಕನ್ನು ಮಾಡ್ಕೊಂಡಿದ್ವೋ ನೋಡಿ ಆ ರೀತಿಯೇ ಕಟಿಂಗನ್ನು ಮಾಡ್ಕೊಂಡು ಹೋದರೆ ಪರ್ಫೆಕ್ಟಾಗಿರುವಂಥ ಪಫ್ ಸ್ಲೀವ್ಸ್ ನಮಗೆ ರೆಡಿ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ನೀವು ನೋಡ್ಬೋದು. ಸಖತ್ತಾಗಿ ಬಂದಿದೆ ಪಫ್ ಸ್ಲೀವ್ ಅನ್ನೋಂಥದ್ದು.